ಹರಿದ್ವಾರ ಗಂಗಾ ಮಾತಾಜಿ ಕಿ ಜೈ. ಗಂಗಾ ಮಾತಾಕಿ ಬಂದು ಇಲ್ಲಿ ನಾವು ಸ್ನಾನ ಮಾಡಿ ಒಳ್ಳೆಯ ಒಂದು ದೇವಿಯ ದರ್ಶನ ಮಾಡಿಕೊಂಡು, ಮಾತಾಜಿ ದೇವಿ ಮಾತಾಕಿ ಗಂಗಾ ಮಾತಾ ಏನಾ ಬೈ, ದರ್ಶನ ಮಾಡಿಕೊಂಡು ನಾವು ಮುಂದಿನ ಪ್ರಯಾಣ ನೋಡೋಣ. ಮುಂದಿನ ಇಡುವೆ.
ಸ್ನೇಹಿತರೆ, ನೋಡಿ ಎಷ್ಟು ತಳಮಳ ಆಗ್ತಾ ಇದೆ. ಪೂರ ಐಸು ನೀರದು, ಇದು ಮಾಮೂಲಿ ನೀರಲ್ಲ, ಫುಲ್ ಐಸು. ಹೆಂಗಂದರೆ ಬರುಪನ್ಯಾಗ ಒಳಗೆ ಮುಳುಗಿದ್ದ ಹಾಗೆ ಬರುಪು, ಬರುಪಿನ ನೀರು.
ಮ್ಯಾಗಿನ ತೋಲಿ ವಿಡಿಯೋ
ಇದು ಉತ್ತರಾಖಂಡದಲ್ಲಿ ಇರುವಂಥ ಗಂಗಾ ಮಾತಾ ದೇವಿಯ ಒಂದು ಹಳಿ.
ಇಲ್ಲಿ ತೊಗೊಂಡೇನಿ.
ನೋಡಿ ಸ್ನೇಹಿತರೆ, ಅಷ್ಟು ಕೋಲ್ಡು, ಏನು ಹೇಳೋಕ್ಕೆ ಆಗಲ್ಲ, ಭಾಳಷ್ಟು ಐಸ್ ನೀರಿದು. ನೋಡಿ ಸ್ನೇಹಿತರೆ, ಒಳ್ಳೆಯ ದೇವಿಯ ಒಂದು ಆಶೀರ್ವಾದ.
ये बात तो
ಇಲ್ಲಿ ಪಕ್ಕಕ್ಕೆ ಲಿಂಗ ಸ್ಥಾಪನೆ ಇದೆ, ಒಂದು ಪರಮಾತ್ಮ ಪಾರ್ವತಿ ಒಂದು ಲಿಂಗ ಸ್ಥಾಪನೆ. ಅಲ್ಲಿ ದರ್ಶನ ಮಾಡೋಣ ಬನ್ನಿ.
ಹಾಂ ಆಯ್ತು ನೋಡು.
ಈಗ ಸ್ನಾನ ಆಯಿತು, ಆಗ್ತಾಯಿದೆ ಇನ್ನು, ಯಾಕಂದರೆ ಭಾಳ ತಳಮಳ ಆಗ್ತಾಯಿದೆ. ಅಷ್ಟೊಂದು ಕೋಲ್ಡು, ಫುಲ್ ಬರುಪು ಕೈಯಲ್ಲಿ. ನೋಡಿ ಇಲ್ಲಿ ಪರಮಾತ್ಮನ ಲಿಂಗ, ಬಹಳ ಶಾಂತಿ ಅನಿಸಿದೆ. ಉತ್ತರಖಂಡ ರಿಷಿಕೇಶ್ ಶಿವನ ಮಂದಿರ ನೋಡಿ ಹಿಂಗೈತೆ. ಭಾಳ ಒಂದು ಇಷ್ಟ ಆಯಿತು ನಮ್ಮೆಲ್ಲರಿಗೂ. ನೋಡಿ ಸ್ನೇಹಿತರೆ, ಈ ದೃಶ್ಯ ಈ ನೋಡಬೇಕಾದ್ರೆ ನಾವು ಮಾಮೂಲಿ ಇಲ್ಲಿ ಎಲ್ಲರೂ ಜಳಕ ಮಾಡಬೇಕು, ಸ್ನಾನ ಮಾಡ್ಬೇಕಂದ್ರೆ ಆಗೋದಿಲ್ಲ. ಇದೊಂದು ದೇವರ ಮಹಿಮಾ, ದೇವರ ಒಂದು ಆಶೀರ್ವಾದ ಇದ್ದರೆ ಆಗೋಕ್ಕೆ ಸಾಧ್ಯ ಇದೆ. ಸ್ನಾನ ಮಾಡ್ತಾ ಇದ್ದೆವು, ಮಾಡಿದೆವು. ಈಗ ಮೇಲ್ಗಡೆ ಬಂದು ಎಲ್ಲ ಕಡೆ ವಿಡಿಯೋ ಮಾಡ್ತಾ ಇದ್ದೀನಿ, ದರ್ಶನ ಮಾಡಿಕೊಂಡು. ಮತ್ತು ಇನ್ನು ದೇವಿಯ ಒಳಗಡೆ ದರ್ಶನಕ್ಕೆ ಹೋಗಬೇಕು. ನೋಡಿ ಸ್ನೇಹಿತರೆ, ಬಹಳ ಅದ್ಭುತ. ಇದು ಸಾಮಾನ್ಯವಾದ ನೀರಲ್ಲ.
ಈಶ್ವರ ईश्वर के अल्लाह नाम
ಹಾಗಾಗಿ ಬರುಪು ನಾವು ಕೈಯಾಗ ತಗೊಂಡು ಐಸ್ ಕ್ರೀಮ್ ಥಂಡೆಗಾರ ತಿನ್ಬೇಕಾದ್ರೆ ಎಷ್ಟೊಂದು ಜುನ್ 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 ಅಂತ ಇರ್ತದೆ.
सीता सीताराम सीता सीताराम के बार परमात्मा हे गंगे मात की जय, हे गंगे मात की जय।
ಮತ್ತು ಅದೇ ರೀತಿಯೇ ನಾವು ನೀರಲ್ಲಿ ಮುಳುಗಿ ಸ್ನಾನ ಮಾಡಬೇಕಾದ್ರೆ ದೇವರ ಆಶೀರ್ವಾದ ಇದ್ದರೆ ಆಗಲಿಕ್ಕೆ ಸಾಧ್ಯ ಅಂತ ನಾವು ತಿಳಿಬೋದು, ನೀವು ತಿಳಿಬೋದು ಸ್ನೇಹಿತರೆ. ತುಂಬ ಧನ್ಯವಾದಗಳು. ಈ ವಿಡಿಯೋ ಪೂರ್ತಿ ನೋಡಿ.
ओ।
ಹರಿದ್ವಾರ್ ಗಂಗಾ ಮಾತಾ, ಉತ್ತರಖಂಡ ಹರಿದ್ವಾರ್ ಗಂಗಾ ಮಾತಾ ನಾವು ಇವತ್ತು ದರ್ಶನಕ್ಕೆ ಆಗಮಿಸಿದೆವು. ನೋಡಿ, ಇಲ್ಲಿ ನಮ್ಮ ಜಗದ್ಗುರು ಪರಮಾತ್ಮನ ಒಂದು ಸ್ಥಾಪನೆ ಐತಿ.
ಹರಿದ್ವಾರ್ ಗಂಗಾ ಮಾತೆ ಮಾತಾಜಿ ಕಿ ಜೈ. ನೋಡಿ, ಇಲ್ಲಿ ಗಂಗಾ ತಾಯಿ ದೇವಿದು ಸ್ನಾನ ಮಾಡೋದು ಈಗ ಆಲ್ರೆಡಿ.
ನೋಡಿ ಸ್ನೇಹಿತರೆ, ಈಗ ಗಂಗಾ ಮಾತಾ ದೇವಿಗೆ ದರ್ಶನಕ್ಕೆ ಆಗಮಿಸಿದ್ದೆವು. ನೋಡಿ, ಇಲ್ಲಿ ಗುರೂಜಿ ಕೂತಾರ, ಸ್ವಾಮಿಗಳು. ನನಗೂ ಮಾತಾಡಿಸ್ತಾ ಇದ್ರು ಅವರು, ಯಾಕೋ ವಿಡಿಯೋ ಮಾಡ್ತಾ ಇದ್ದೀರಿ ಅಂತೇಳಿ.
ಗಂಗಾ
ಯೂಟ್ಯೂಬ ನಂದು ಫೇಸ್ಬುಕ್ ಐತಿ, ಹಾಗಾಗಿ ಮಾಡ್ತಾ ಇದ್ದೀನಿ ಅಂದೆ.